17 ಕೊರತೆ, ವಿಟಮಿನ್ ಕೊರತೆ. ಈ ಕ್ಯಾನ್ಸರ್ ಅಂತಕ್ಕಂಥದ್ದು C17 ವಿಟಮಿನ್ನ ಕೊರತೆ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's ಮೀಡಿಯಾ ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಕವರ್ ಸ್ಟೋರಿಯ ವಿಜಯಲಕ್ಷ್ಮಿ ಅವರು ಇವಾಗ ಪಾರಂಪರಿಕ ವೈದ್ಯರನ್ನ ಟಾರ್ಗೆಟ್ ಮಾಡ್ತಾಯಿದ್ರು. ಅದರಲ್ಲಾಗಿ ಮುಖ್ಯವಾಗಿ ಡಾಕ್ಟರ್ ಹನುಮಂತ್ ಮಳಲಿ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೋದರು. ಆದರೆ ಅವ್ರು ಎಕ್ಸ್ಪೋಸ್ ಮಾಡೋಕ್ಕಿಂತ ಮೊದಲು ಅವ್ರ ಮಾತುಗಳನ್ನು ಕೇಳಿ ಆನಂತರ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಡಾಕ್ಟರ್ ಹನುಮಂತ್ ಮಳಲಿ ಅವರು ಏನು ಹೇಳಿದ್ದಾರೆ, ಆಗ ಲಿಂಬೆಹಣ್ಣಿಂದ ಕೀಮೋಥೆರಪಿಯಷ್ಟು ಶಕ್ತಿ ಇಲ್ವಾ ಇದೆಯಾ ಅನ್ನೋದ್ರ ಬಗ್ಗೆ ಡಾಕ್ಟ್ರುಗಳು ಮಾತಾಡಿದ್ದಾರೆ, ಅವರು ಮಾತಾಡಿದ್ದಾರೆ, ತಿಳ್ಕೊಳ್ಳಿ. ಅದ್ರ ಜೊತೆಗೆ ವಿಜಯಲಕ್ಷ್ಮಿ ಅವರು ಏನು ಮೆಡಿಕಲ್ ಮಾಫಿಯಾ ಇದೆ ಅದ್ರ ಪರವಾಗಿದ್ದಾರೆ ಅನಿಸುತ್ತಾ ಇದೆ. ಯಾಕೆಂದರೆ ಅದು ದೊಡ್ಡ ಮಾಫಿಯಾ, ಅದ್ರ ಪರವಾಗಿ ಯಾರು ಮಾತಾಡಲಿಕ್ಕಾಗೋ ವಿರುದ್ಧವಾಗಿ, ಅದಕ್ಕೆ ಅದ್ರ ಪರವಾಗಿ ಮಾತಾಡಲಿ.
ನಮ್ಮ ದೇಹದಲ್ಲಿ ಒಳಗೆ ಹೋಯಿತು ಅಂದರೆ ಅವರಿಗೆ ಬಹುತೇಕ ಕ್ಯಾನ್ಸರ್ ಬರಲ್ಲ. ಇದು ಎರಡನೇದ್ದು ಖಾರ. ಹುಳಿಯನ್ನು ನಾವು ಹೆಚ್ಚಾಗಿ ಇವತ್ತು ಮೊದಲು ಸಾಂಪ್ರದಾಯಿಕವಾಗಿ ಬಳಸುವಾಗ ನಿಂಬೆಹಣ್ಣು ಆಮ್ಸಲು ಬಳಸ್ತಿದ್ವಿ. ಕಾಲಕ್ರಮೇಣ ಹುಣಸೆ ಹಣ್ಣನ್ನು ಜಾಸ್ತಿ ಬಳಸ್ತಾ ಇದ್ದೀವಿ. ಈಗಂತೂ ಹುಣಸೆಹಣ್ಣು ನಿಂಬೆಹಣ್ಣು ಬಿಟ್ಟು ನಾವು ಟೊಮೆಟೊದ್ರ ಮೇಲೇ ಅವಲಂಬಿತ ಆಗಿದ್ದೀವಿ. ಟೊಮೆಟೊದಲ್ಲಿರುವಂಥ ಹುಳಿ ನಿಂಬೆಹಣ್ಣು ಏನು ಕೆಲಸ ಮಾಡುತ್ತೆ ಆ ಕೆಲಸ ಮಾಡೋದಿಲ್ಲ. ಇಲ್ಲೊಬ್ಬರು ಅಮ್ಮ ಬಂದಾರೆ, ಅವ್ರನ್ನ ಕೇಳಿ, ಒಂದು ಕೀಮೋಗೆ ಕ್ಯಾನ್ಸರಿಗೆ ಮಾಡುವಂಥ ಒಂದು ಕೀಮೋ ಮಾಡಿಸ್ಲಿಕ್ಕೆ ಕಡಿಮೆ ಅಂದರೆ 30,000 ಅಥವಾ 40,000 ಕೀಮೋ ಇದೆ. ನನ್ನ ಹತ್ರ ಬಂದವರು 30 ಕೀಮೋ 40 ಕೀಮೋ ಮಾಡಿಸ್ಕೊಂಡಿರ್ತಾರೆ. ಒಂದು ಕೀಮೋಗೆ 30,000 ಆದರೆ 40 ಕೀಮೋಗೆ ಎಷ್ಟಾಗ್ತದೆ? ನಮ್ಮ ಹತ್ರ ಬಂದವರು ಯಾರೂ ಸಹಿತ ಇಲ್ಲಿವರೆಗೂ ಕೀಮೋ ಮಾಡಿಸ್ಕೊಂಡಿಲ್ಲ. ಕೀಮೋ ಅನ್ನೋದು ಕ್ಯಾನ್ಸರ್ನಲ್ಲಿ ಆ ವೈರಸ್ಸನ್ನು ನಾಶ ಮಾಡಲಿಕ್ಕೆ ಇರುವಂಥ ಒಂದು ಲೈಟಾಗಿ ಕೊಡುವಂಥ ಒಂದು ಕರೆಂಟಿನ ವ್ಯವಸ್ಥೆ ಅದು ಕೊಡ್ತಾರೆ. ಒಂದು ಲೋಟ ಬಿಸಿನೀರಿಗೆ ಅರ್ಧ ನಿಂಬೆಹಣ್ಣು ಹಿಂಡಿ ಕುಡಿದು ಬಿಟ್ಟರೆ ಒಂದು ಕಿಮೋ ಎಷ್ಟು ಕೆಲಸ ಮಾಡುತ್ತೆ ಅಷ್ಟು ಮಾಡುತ್ತೆ. ಅದಕ್ಕೆ ನಮ್ಮ ಕಿಮೋ ಕೇವಲ 1 ರೂಪಾಯಿ ಮಾತ್ರ ಕಿಮೋದಲ್ಲಿ ಕೆಲಸ ಮಾಡುತ್ತೆ. ಅಡುಗೆಗೆ ಬಳಸುವಾಗ ಹೆಚ್ಚು ನಿಂಬೆಹಣ್ಣನ್ನು ಬಳಸಿದರೆ, ಉಗುರು ಬೆಚ್ಚಗೆ ನೀರಿಗೆ ನಿಂಬೆಹಣ್ಣು ಹಾಕಿ ಕುಡಿದ್ರೆ ಕ್ಯಾನ್ಸರ್ ಕಾರಕ ಸೆಲ್ಲುಗಳೇನಾದರೂ ಕೋಶಗಳಲ್ಲಿ ತಯಾರಾಗ್ತಾ ಇದ್ದರೆ ಅದು ನಾಶ ಮಾಡುವಂಥದ್ದು ನಿಂಬೆಹಣ್ಣಿನ ಜ್ಯೂಸ್ನಲ್ಲಿದೆ. ಅದಕ್ಕೆ ಅಡುಗೆಗೆ ನಾವು ಹುಳಿಯನ್ನು ಬಳಸೋದನ್ನು ರೂಢಿಸಬೇಕು.
ಇನ್ನು ವಿಜಯಲಕ್ಷ್ಮಿ ಶಿಬರೂರವರು ನಿಮ್ಮಲ್ಲಿ ಏನು ಪ್ರೂಫ್ ಇದೆ, ನೀವು ಇದು ಮಾಡಿದ್ದಕ್ಕೆ ನಿಮ್ಮಲ್ಲಿ ದಾಖಲೆ ಏನಿದೆ, ನೀವು ಆ ಟ್ಯಾಕ್ಸ್ ಕಟ್ತೀರಾ ಈ ಟ್ಯಾಕ್ಸ್ ಕಟ್ತೀರಾ ಅಂತ ಕೇಳೋದಕ್ಕೆ ಅವರೇನು ಆಸ್ಪತ್ರೆ ಅಥವಾ ಇದನ್ನು ಇಟ್ಕೊಂಡಿದ್ದಾರಾ, ಅದನ್ನು ವಿಜಯಲಕ್ಷ್ಮಿ ಶಿಬರೂರವರು ಅರ್ಥ ಮಾಡ್ಕೊಳ್ಬೇಕು. ಅವರು ಇಷ್ಟಂತ ಫೀಸ್ ಫಿಕ್ಸ್ ಮಾಡಿದಾರ ಅಲ್ಲಿ ಅಥವಾ ಲ್ಯಾಬ್ ಇಟ್ಕೊಂಡಿದ್ದಾರಾ? ಅವ್ರು ಪಾರಂಪರಿಕ ವೈದ್ಯರು, ಅವರು ಒಂದು ಕಲ್ತಿರುವಂಥ ಒಂದು ವೈದ್ಯನ ಜನರಿಗೆ ಸೇವೆ ಮಾಡ್ತಾಯಿದ್ದಾರೆ, ಬಡವರಿಗೆ ಇದು ಮಾಡ್ತಾಯಿದ್ದಾರೆ. ಅವ್ರನ್ನ ಟಾರ್ಗೆಟ್ ವಿಜಯಲಕ್ಷ್ಮಿ ಅವ್ರು ಮಾಡಲಿಕ್ಕೆ ಇನ್ನೊಂದು ಕಾರಣ ಏನು ಅಂದರೆ, ಅವರು RSS ಅವರ ಕಟ್ಟ ಕಾರ್ಯಕರ್ತರು ಅನ್ನೋ ಉದ್ದೇಶದಿಂದನೂ ಇರ್ಬೋದು. ಡಾಕ್ಟರ್ ಹನುಮಂತ್ ಮಳಲಿ ಅವರು ಫ್ರೀಯಾಗಿ ಜನರ ಸೇವೆ ಮಾಡ್ತಾರೆ ಅದರಿಂದ ಬೇರೆ ಇದಕ್ಕೆಲ್ಲ ಹೆಲ್ಪ್ ಇದಾಗುತ್ತೆ ಅಂಥೇಳಿ. ಇನ್ನೊಂದು, ಲಿಂಬೆಹಣ್ಣಿನಲ್ಲಿ C17 ಇದೆ ಅನ್ನೋದು ಎಷ್ಟೋ ವರ್ಷಗಳ ಹಿಂದೆ ಪ್ರೂವ್ ಆಗಿದೆ. ಆದರೆ ಅದು ಮೆಡಿಕಲ್ ಮಾಫಿಯಾ ಹೊರಗಡೆ ಬರಲಿಕ್ಕೆ ಬಿಡಲಿಲ್ಲ, ಸರ್ಕಾರಗಳು ಅದನ್ನು ಪ್ರಾಯೋಜಿತಕ ಮಾಡಿಲ್ಲ. ಹಿಂದಿನ ಕಾಲದವರಿಗೆ ಯಾಕೆ ಕ್ಯಾನ್ಸರ್ ಬರ್ತಾ ಇಲ್ಲ ಇದ್ದಿತ್ತು? ಈ ಆಸ್ಪತ್ರೆಗಳು ಬಂದ ಮೇಲೆ ಯಾಕೆ ಕ್ಯಾನ್ಸರ್ ಬಂತು? ಇದರ ಪರವಾಗಿ ಡಾಕ್ಟರ್ BM Hegde ಅವರು ಹೇಳಿದರೆ, ಈ ಕ್ಯಾನ್ಸರ್ ಹಾಸ್ಪಿಟ್ಲ್ ಅನ್ನೋದು ಹಣ ಮಾಡುವ ದಂಧೆ, ಕ್ಯಾನ್ಸರ್ ಬರದೇ ಇರೋ ಥರ ನಾವು ತಡ್ಕೊಳ್ಳಿಕ್ಕೆ ನಮ್ಮ ಫುಡ್ಡಿಂದನೇ ಸಾಧ್ಯ ಇದೆ, ಕಾಳುಮೆಣಸು ತಿಂದರೆ ಕಮ್ಮಿ ಆಗುತ್ತೆ ಅಂತೇಳಿ ಅವರು ಹೇಳಿದ್ದಾರೆ. ದೊಡ್ಡ ದೊಡ್ಡ ಡಾಕ್ಟರ್ಗಳು ಹೇಳಿದ್ದಾರೆ. ಅವರು ಎಲ್ಲಿ ಅಮೇರಿಕದಲ್ಲಿ ಓದಿ ಬಂದಂಥವರು, ಮಣಿಪಾಲದಲ್ಲಿ ದೊಡ್ಡ ಹೆಸರು ಮಾಡಿದಂಥ BM Hegde ಅವರೇ ಹೇಳಿದ್ದಾರೆ. ಆ ಥರ ಹೇಳಿದಂಥವ್ರು ನೂರಾರು ಜನ ಇದ್ದಾರೆ. ನಮ್ಮ ಆಹಾರ ಪದ್ಧತಿಯಿಂದಲೇ ನಮ್ಮ ರೋಗಗಳನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು. ಪಾರಂಪರಿಕ ವೈದ್ಯ ಪದ್ಧತಿ ಅಂದರೆ ಏನು? ಅದೇ ಥರ ಅದರ ಜೊತೆಗೆ ಚಿಕ್ಕದಾಗಿ ಗಿಡಮೂಲಿಕೆಯಿಂದ ಔಷಧಿ ಕೊಡುವಂಥದ್ದು. ಅದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಥವಾ ಏನಾದರೂ ಆಗುತ್ತಾ? ಇವರು ಕೀಮೋಥೆರಪಿಯಿಂದ ಸೈಡ್ ಎಫೆಕ್ಟ್ ಇದು ಇವ್ರು ಕೊಡೋ ಇದರಿಂದ ತೀರಿ ಹೋದರು, ಅವ್ರು 3 ತಿಂಗಳಲ್ಲಿ ಹೋದರು, ಹಾಗೆ ಹೀಗೆ ಅಂತ ಹೇಳುವಂಥ ವಿಜಯಲಕ್ಷ್ಮಿ ಅವರಿಗೆ ನಾನು ಕೇಳೋದು, ಕೀಮೋಥೆರಪಿ ಮಾಡಿದಂಥವ್ರು ಆಸ್ಪತ್ರೆಯಲ್ಲಿ ಎಷ್ಟು ಜನ ತೀರಿ ಹೋಗಿದ್ದಾರೆ ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ, ಅದ್ರ ಬಗ್ಗೆ ಯಾಕೆ ನೀವು ಮಾತಾಡೋದಿಲ್ಲ? ಅಲ್ಲಿ ಲಕ್ಷಗಟ್ಟಲೆ ಕಳ್ಕೊಂಡು, ಇಲ್ಲೇನೂ ಲಕ್ಷಗಟ್ಟಲೆ ಕಳ್ಕೊಂಡಿಲ್ಲ, ಅವ್ರ ಆಯುಷ್ಯ ತೀರಿರುತ್ತೆ ಅಥವಾ ಅವ್ರಿಗೆ ಅದು ಇದಾಗಿರೋದಿಲ್ಲ, ಅವರು ಇದಾಗಿರುತ್ತೆ, ಅಲ್ಲಿ ಆಗದೆ ಇಲ್ಲಿ ಬಂದಿರ್ತಾರೆ, ಅದು ಸೈಡ್ ಎಫೆಕ್ಟ್ ಆಗಿರುತ್ತೆ, ಅದರಿಂದ ಅವ್ರು ತೀರಿ ಹೋಗಿರ್ತಾರೆ ಕೆಲವರು ಅಂದ್ಕೊಳ್ಳೋಣ. ಆದರೆ ಅಲ್ಲಿ ತೀರಿ ಹೋಗ್ತಾರಲ್ಲ ಅಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಆ ಆಸ್ಪತ್ರೆಯಲ್ಲಿ ನೀವು ಕೀಮೋಥೆರಪಿ ಮಾಡ್ತೀರಿ, ಲಕ್ಷಾಂತರ ರೂಪಾಯಿ ತಗೊಂಡ್ರಿ, ಬಾಂಡ್ ಪೇಪರ್ ಮೇಲೆ ಬರೆದು ಕೊಡಬೇಕು, ನಾವು ನಿಮ್ಮನ್ನು ಉಳಿಸಿ ಕೊಡ್ತೀವಿ, ಕ್ಯಾನ್ಸರಿಂದ ಗುಣಮುಖ ಮಾಡ್ತೀವಿ, ಇಲ್ಲ ಅಂದರೆ ನಾವು ನಿಮ್ಮ ಹಣ ವಾಪಸ್ ಕೊಡ್ತೀವಿ ಅಂತ ಹೇಳ್ಬೋದು. ಅವ್ರ ಹತ್ರ ಬಾಂಡ್ ಪೇಪರ್ ಮಾಡೋ ಥರ ಅದ್ರ ವಿರುದ್ಧ ಯಾಕೆ ಹೋರಾಟ ಮಾಡೋದಿಲ್ಲ ಇವರು? ಅಲ್ಲವರ ಹಣ ಅದೇ ಈ ಪಾರಂಪರಿಕ ವೈದ್ಯರು, ನಾಟಿ ವೈದ್ಯ ಕೊಡುವಂಥವ್ರು, ಅಂಥವ್ರ ವಿರುದ್ಧ ಯಾಕೆ ಇವರು ಮಾಡ್ತಾ ಇರೋದು ಮೊದಲಿಂದನೂ ವಿಜಯಲಕ್ಷ್ಮಿ ಶಿಬರೂರವರು ಇದೇ ಥರ ಈ ಚಿಕ್ಕ ಪುಟ್ಟದನ್ನು ಮಾತ್ರ ಹಿಡಿದ್ರು ಹೊರತು ದೊಡ್ಡ ತಿಮಿಂಗಿಲಗಳಿಗೆ ಅವ್ರು ಕೈ ಹಾಕೋ ಧೈರ್ಯನೂ ಇಲ್ಲ, ಅವ್ರು ಕೈ ಹಾಕೋದೂ ಇಲ್ಲ ಅದಕ್ಕೆ. ಅವರು ಯಾವಾಗಲೂ ಹಾಗೆ, ಅವರು ಇವಾಗ ವಿಚಾರವಾದಿಗಳು ಈ ಬುದ್ಧಿಜೀವಿಗಳ ಜೊತೆ ಸೇರಿಕೊಂಡಿದ್ದಾರೆ. ಅವರ ಮನಸ್ಥಿತಿ ಇವಾಗ ಬುದ್ಧಿಜೀವಿಗಳ ಥರ ಆಗೋಗ್ತಾ ಇದೆ. ಅವರು ಮೊದಲಿದ್ದದ್ದೇ ಬೇರೆ, ಇವಾಗ ಇರುವಂಥದ್ದೇ ಬೇರೆ. ಅದಕ್ಕೆ ಮೀಡಿಯಾ ಬಿಟ್ಟು ಸ್ವತಂತ್ರವಾಗಿ ಬಂದರು. ಅವರಿಗೆ ಬೇರೆ ವಿಚಾರವಾದಿಗಳು, ಈ ಬುದ್ಧಿಜೀವಿಗಳ ಸಪೋರ್ಟ್ ಸಿಕ್ತು, ಅದನ್ನು ಹಿಡ್ಕೊಂಡಿದ್ದಾರೆ. ದೈವ, ದೇವರು, ಧರ್ಮ ಇದ್ರ ಬಗ್ಗೆ ಮಾತಾಡೋಕ್ಕೂ ಹಿಡಿದು ಬಿಟ್ಟಿದ್ದಾರೆ. ಅದಾದರೂ ಏನಾದರೂ ಬೇಕಾದ್ರೆ ಮಾತಾಡ್ಕೊಳ್ಳಿ. ಅವ್ರು ಕೆಲವೊಂದು ಒಳ್ಳೆ ಕೆಲಸ ಮಾಡಿಲ್ಲ ಅಂದರೆ ಮಾಡಿದ್ದಾರೆ, ನಾವು ಎಲ್ಲದನ್ನು ಪ್ರಶಂಸೆ ಮಾಡಬೇಕು ಅವ್ರನ್ನ ಇದರ ಬಗ್ಗೆ. ಆದರೆ ಪಾರಂಪರಿಕ ವೈದ್ಯ ವಿಷಯಕ್ಕೆ ಅವ್ರು ತಲೆ ಹಾಕಬಾರ್ದಿತ್ತು, ಯಾಕೆಂದರೆ ಅದು ಮೂಲದಿಂದ ಬಂದಿರೋದು, ಅದರಿಂದ ಯಾರಿಗೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಓಕೆ, ಆಸ್ಪತ್ರೆಯಲ್ಲಿ ಆಗದೆ ಎಷ್ಟೋ ಜನ ಸತ್ತು ಹೋಗ್ತಾರಲ್ಲ, ಹಾಗಂತ ಆಸ್ಪತ್ರೆಯೇ ಸರಿ ಇಲ್ಲ ಅಂತ ಹೇಳೋಕ್ಕಾಗತ್ತಾ? ಸತ್ತು ಹೋಗ್ತಾರೆ, ಏನೂ ಮಾಡೋದಕ್ಕಾಗೋದಿಲ್ಲ. ಪಾರಂಪರಿಕ ವೈದ್ಯರಲ್ಲಿ ಆಯುರ್ವೇದಿಕ್ ಪದ್ಧತಿಯಲ್ಲೂ ಕೆಲವರು ಮೆಡಿಸಿನ್ ತಗೊಂಡು ಅದರಿಂದನೇ ಸತ್ತು ಹೋಗೋದಿಲ್ಲ. ಮತ್ತು ಗೌರ್ಮೆಂಟ್ ಮೆಡಿಷನಿಂದ ಎಲ್ಲರೂ ಬದುಕುತ್ತಾರೆ, 100% ಅವ್ರನ್ನ ಬಸ್ಸಿ ಕೊಡ್ತೀವಿ, ಏನು ಸರ್ಕಾರದ ಏನು ಅಲೋಪತಿಯಿಂದ ಬಗ್ಸ್ತೀವಿ, ಆಪ್ರೇಷನ್ ಮಾಡಿ 100% ನಾವು ಜೀವಂತ ನಿಮ್ಮನ್ನು ಕಳಿಸ್ಕೊಡ್ತೀವಿ ಅಂತೇಳಿ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತಾರೆ ಯಾವ್ದಾದ್ರು ಆಸ್ಪತ್ರೆಯವರು. ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ?
ಪಾರಂಪರಿಕ ವೈದ್ಯ ಬಗ್ಗೆ ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ನಮ್ಮ ಮೂಲ ನೆಲೆಯನ್ನು ವಿಜಯಲಕ್ಷ್ಮಿ ಶಿಬರೂರವರು ಅರ್ಥ ಮಾಡ್ಕೊಳ್ಬೇಕು. ಒಂದು 50, 60, 70 ವರ್ಷದಿಂದ ಹಳ್ಳಿ ಕಡೆಯಲ್ಲಿ, ಅವರು ಮಂಗಳೂರು ಮೂಲದವರು ಅನ್ಸುತ್ತೆ, ನಮ್ಮ ಮಂಗಳೂರು ಮೂಲದಲ್ಲಿ ಎಷ್ಟೋ ಜನ ನಾಟಿ ವೈದ್ಯರು ಇವತ್ತು ಕ್ಯಾನ್ಸರಿಗೆ ಮೆಡಿಸಿನ್ ಕೊಡುವಂಥವ್ರು ಇದ್ದಾರೆ. ಅವ್ರ ಹತ್ರ ಹೋಗಿ ಎಷ್ಟೋ ಜನ ಗುಣಮುಖ ಆಗ್ತಾ ಇದ್ದಾರೆ. ಕಂದಡಿ ಹಾವು ಕಚ್ಚಿದ್ರೆ ಯಾರು ಟ್ರೀಟ್ಮೆಂಟ್ ಕೊಡೋರೊಳಗೆ ಬದುಕೋದಿಲ್ಲ. ಆದರೆ ನಾಟಿ ವೈದ್ಯದಲ್ಲಿ ಬದುಕದಂಥವ್ರು ನೂರಾರು ಜನ ಇದ್ದಾರೆ, ನಮ್ಮ ರಿಲೇಷನಲ್ಲಿದ್ದಾರೆ. ವೈಟ್ ಜಾಂಡೀಸಿಗೆ ಮೆಡಿಷನ್ನೇ ಇಲ್ಲ ಸರಿಯಾಗಿ ಅಂತ ಹೇಳ್ತಾರೆ ಇದು ಅಲೋಪತಿಯಲ್ಲಿ. ಆದರೆ ಅದಕ್ಕೆ ನಾಟಿ ವೈದ್ಯದಲ್ಲಿ ಮೆಡಿಷನ್ ಕೊಟ್ಟು ಸರಿ ಮಾಡಿದ್ದನ್ನು ನಾನೇ ತುಂಬ ಜನ ಇವತ್ತು ಅಂಥ ವೈದ್ಯಗಳು ಇದ್ದಾರೆ. ಅದನ್ನೆಲ್ಲ ಬೇಕು, ಅವರೆಲ್ಲ ಹಣ ತಗೊತಾರೆ. ಅವರು ಟ್ಯಾಕ್ಸ್ ಕಟ್ಟೋದಕ್ಕೆ ಅವರೇನು ಲಕ್ಷಾಂತರ ರೂಪಾಯಿ ಫೀಸ್ ತಗೊಳ್ಳೋದಿಲ್ಲ ಆಸ್ಪತ್ರೆ ಥರ. ಒಂದು 300, 500, 1000ನ ತಗೊತಾರೆ. ಅವರಿಗೇನು ನಿರಂತರವಾಗಿ ಅವರು ಇದು ಆಸ್ಪತ್ರೆ ಇಟ್ಕೊಂಡು ಲ್ಯಾಬ್ ಇಟ್ಕೊಂಡು ಮಾಡಿರ್ತಾರ? ಇಲ್ಲ, ಎಲ್ಲೋ ಕಾಯಿಲೆ ಬಂದವ್ರಿಗೆ ಅವರು ಸೇವೆ ಮಾಡ್ತಾ ಇರ್ತಾರೆ. ಅದನ್ನು ವಿಜಯಲಕ್ಷ್ಮಿ ಶಿಬರೂರವರು ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದರೆ ಅವ್ರ ಮನಸ್ಥಿತಿ ಇವಾಗ ತುಂಬ ಬದಲಾಗ್ತಾ ಇದೆ. ಅವರು ಟಾರ್ಗೆಟ್ ಹೇಗೆ ಅಂದರೆ ಈ ರೀತಿ ಟಾರ್ಗೆಟ್ ಶುರುವಾಗಿದೆ. ಅವರು ಮೆಡಿಕಲ್ ಮಾಫಿಯಾದ ಪರವಾಗಿದ್ದಾರೆ ಅಂತ ಯಾಕೆ ಅನಿಸ್ತಾ ಇದೆ ಅಂತ ನನಗಂದ್ರೆ ಇದಕ್ಕೆ ಇಂಥದ್ರ ಬಗ್ಗೆ ಎಲ್ಲ ಇವ್ರು ಮಾಡೋದಲ್ಲ.
ಅನೇಕ ಆಹಾರ ಪದ್ಧತಿಯ ಬದಲಾವಣೆಗಳು ಆಗ್ತಿರೋದು ನಾವು ನೋಡ್ತಾ ಇದ್ದೇವೆ. ಈ ಆಹಾರದ ಬದಲಾವಣೆಯಿಂದ ಮತ್ತು ಆಧುನಿಕತೆ ಜೀವನದ ಶೈಲಿಯ ಆಧಾರದ ಮೇಲೆ ಈ ಕ್ಯಾನ್ಸರ್ ರೋಗ ಬರುತ್ತೆ. ಕ್ಯಾನ್ಸರ್ ರೋಗ ಏನು? C17 ಕೊರತೆ, ವಿಟಮಿನ್ ಕೊರತೆ. ಈ ಕ್ಯಾನ್ಸರ್ ಅಂತಕ್ಕಂಥದ್ದು C17 ವಿಟಮಿನ್ನ ಕೊರತೆಯ ಭಾಗವಾಗಿದೆ. ಜೊತೆಗೆ ಪ್ರತಿಯೊಂದು ಕಾಯಿಲೆಗೂ ಸಕ್ಕರೆ ಮೂಲ ಕಾರಣ. ಯಾರು ಸಿಹಿಯನ್ನ ಹೆಚ್ಚಾಗಿ ಸೇವಿಸ್ತಾರೋ ಅಂಥವರಲ್ಲಿ ಈ ಕಾಯಿಲೆ ಉಲ್ಬಣಿಸ್ತದೆ. ಜೊತೆಗೆ ನಾವೆಲ್ಲ ಪೂರ್ವಜರು ನಾವು ನೋಡಿದ್ದೇವೆ, ನಾವು ಊಟ ಮಾಡಿದ ತಟ್ಟೆಗಳನ್ನ ಬೂದಿ ಅಥವಾ ಹುಣಸೆಹಣ್ಣು ಉಪ್ಪಲ್ಲಿ ತೊಳಿತಾ ಇದ್ರು. ಈಗ ಆಧುನಿಕತೆ ಬಂದಂತೆಲ್ಲ ಪ್ಲೇಟ್ಗಳು ತೊಳೆಯಕ್ಕೋಸ್ಕರ ವಿಮ್ ಬಾರ್ ಮತ್ತು ಇತರೆ ಕೆಮಿಕಲ್ ಸೋಪುಗಳು ಬಂದಿದ್ದಾವೆ, ಪ್ಲಸ್ ಲಿಕ್ವಿಡ್ಗಳು ಬಂದಿದ್ದಾವೆ. ಈ ಲಿಕ್ವಿಡ್ ಕೆಮಿಕಲ್ಗಳನ್ನ ಪ್ಲೇಟ್, ನಾವು ಊಟ ಮಾಡಿದ ಪ್ಲೇಟ್ಗಳನ್ನ ತೊಳೆದಾಗ ಅದು ಆ ಕೆಮಿಕಲ್ನ ಅಂಶ ಹಾಗೆ ಉಳಿದಿರುತ್ತೆ. ಅದು ನಾವು ಪುನಃ ಊಟ ಮಾಡುವಾಗ ಆ ಕೆಮಿಕಲ್ ಅಂಶ ಆಹಾರದ ಬಿಸಿಯಿಂದ ಪುನಃ ನಮ್ಮ ದೇಹದ ಒಳ ಹೋಗ್ತದೆ. ಆವಾಗ ಅದು ಆ ನಮ್ಮ ದೇಹದಲ್ಲಿ ಶಕ್ತಿ, ನಿರೋಧಕ ಶಕ್ತಿ ಕುಂಠಿತಗೊಂಡು C17 vitamin ಕೊರತೆ ಆಗ್ತದೆ. ಇದು ತುಂಬಾ ಆಘಾತಕಾರಿಯಾಗಿರ್ತಕ್ಕಂಥ ಅಂಶ. ಇದಕ್ಕೋಸ್ಕರ ಏನ್ ಮಾಡ್ತಾರೆ, ಅಮೆರಿಕದ ಬಹುದೊಡ್ಡ ಬೃಹತ್ ಕಂಪನಿಗಳು ಈ C17 ಮಾತ್ರೆ ಮತ್ತು ಇಂಜೆಕ್ಷನ್ ಇದಕ್ಕೋಸ್ಕರ ಇವು ಪ್ರಾರಂಭ ಮಾಡಿದ್ದಾರೆ. ಹೀಗಾಗಿ ಸಾವಿರಾರು ಕೋಟಿ ದುಡಿಯುವ ಒಂದು ದೊಡ್ಡ ಜಾಲವಾಗಿದೆ. ಕ್ಯಾನ್ಸರ್ ಸುಲಭವಾಗಿ ಗುಣಪಡಿಸಬಹುದು.
ಈಗ ಪ್ರತಿಯೊಬ್ಬರು ಕೆಲವು C17 ಇರತಕ್ಕಂಥ ಹಣ್ಣುಗಳು ಮತ್ತು ಸೀಡ್ಸ್ ಇವುಗಳ ಮೂಲಕ ನಾವು ಸೇವಿಸಿದಾಗ ಅದು ಕ್ಯಾನ್ಸರ್ ನಿರೋಧಕ ಶಕ್ತಿಯಾಗಿ ಪರಿಣಮಿಸ್ತದೆ. ಈಗ ಉದಾಹರಣೆ ನಾವು ನೋಡಿ, ಈ ನಿಂಬೆಹಣ್ಣುಗಳು, ಈ ನಿಂಬೆಹಣ್ಣು ನೋಡಿದಿರಲ್ಲ, ಈ ನಿಂಬೆಹಣ್ಣುಗಳಲ್ಲಿ ಅತಿ ಹೆಚ್ಚು C17 ಶಕ್ತಿ ಹೊಂದಿದೆ. ಇದನ್ನ ಯಾರಿಗೆ ಕ್ಯಾನ್ಸರ್ ಬರದಂತೆ ತಡಿಬೇಕು ಅನ್ನೋ ಅಪೇಕ್ಷೆ ಇರ್ತಾರೋ ಅಂಥವರು ಬೆಳಗ್ಗೆ ಬಿಸಿ ನೀರಲ್ಲಿ ಸ್ವಲ್ಪ ನಿಂಬೆ ರಸವನ್ನ ಹಿಂಡಿ ಒಂದು ಗ್ಲಾಸ್ ಕುಡೀರಿ. ಅಟ್ಲೀಸ್ಟ್ ನಿಮಗೆ ವಾರಕ್ಕೊಂದ್ಸಾರಿನೋ ಎರಡು ಸಾರಿ ಕುಡೀರಿ, ಎರಡು ಸಾರಿ ಸಾಕು. ಕ್ಯಾನ್ಸರ್ ಬಂದಂಥವ್ರಿದ್ರೆ ಇದನ್ನ ಕಂಟಿನ್ಯೂ ಆಗಿ 21 ದಿನ ಕುಡೀರಿ. ಒಂದು ಸಾರಿ ಒಂದು ಗ್ಲಾಸ್ ನೀವು ಈ ನಿಂಬೆ ಹುಳಿ ರಸದಲ್ಲಿ ನೀವು ಆ ಬಿಸಿ ನೀರಲ್ಲಿ ಹಾಕೊಂಡು ಕುಡಿದಾಗ ಒಂದು ಕಿಮೋಥೆರಪಿ ಮಾಡಿಸ್ತಿರಲ್ಲ, ಅಂಥದ್ದು 1000 ಪಟ್ಟು ಕಿಮೋಥೆರಪಿ ಮಾಡದಷ್ಟು ಶಕ್ತಿ ಒಂದು ಬಿಸಿ ನೀರು ಗ್ಲಾಸ್ ಮತ್ತು ನಿಂಬೆ ಹಣ್ಣಿನ ರಸದಲ್ಲಿರ್ತದೆ. ಸೊ ಆದ್ದರಿಂದ ಇದು ಬರದಂತೆ ತಡೆಯಲು ಈ ಬಡವರ ಬಂಧು ಈ ನಿಂಬೆ ಹಣ್ಣುಗಳು ತುಂಬಾ ಉಪಯುಕ್ತಕಾರಕ.
ಪಾರಂಪರಿಕ ವೈದ್ಯರನ್ನು ಉಳಿಸೋಣ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗ್ತೇನೆ.